ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಇಲಿಗಳ ತಾಣವಾದ ಆಜೂರ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳ ಅಡುಗೆ ಕೋಣೆ ಹೊಸದಾಗಿ ಅಡುಗೆ ಕೋಣೆ ನಿರ್ಮಿಸಿ ಕೊಡುವಂತೆ ಗ್ರಾಮಸ್ಥರ ಆಗ್ರಹ. ಅಥಣಿ ತಾಲೂಕಿನ ಆಜೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಇದ್ದ ಮಕ್ಕಳ ಅಡುಗೆ ಕೊಠಡಿ ಸಂಪೂರ್ಣ ಹಳೆಯದಾಗಿದ್ದು ಇಲಿಗಳ ತಾಣವಾಗಿ ಮಾರ್ಪಟ್ಟಿದೆ. ಸುಮಾರು 3 ದಶಕಗಳ ಹಿಂದೆ ನಿರ್ಮಿಸಲಾದ ಅಡುಗೆ ಕೋಣೆ ಈಗ ಕುಸಿಯುವ ಹಂತ ತಲುಪಿದೆ. ಜನಪ್ರತಿನಿಧಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ತಿರುಗಿಯೂ ಕೂಡ ನೋಡ್ತಾ ಇಲ್ಲ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಶಾಲಾ ಮಕ್ಕಳ ಅಡುಗೆ ಕೊಠಡಿಯಲ್ಲಿ ನೂರಾರು ಇಲಿಗಳ ಓಡಾಟ ಮಕ್ಕಳ ಅಡುಗೆ ಸಾಮಗ್ರಿ ಹಾಗೂ ತರಕಾರಿಗಳನ್ನ ನಾಶಪಡಿಸ್ತಾ ಇದೆ. ಇದರಿಂದ ಮಕ್ಕಳ ಆರೋಗ್ಯದ ಮೇಲೆಯೂ ಕೂಡ ದುಷ್ಪರಿಣಾಮ ಬೀಳುವ ಆತಂಕದಲ್ಲಿ ಶಿಕ್ಷಕರು ದಿನ ಕಳೆಯುತ್ತಿದ್ದಾರೆ. ನರೇಗಾ ಯೋಜನೆ ಅಥವಾ ಸ್ಥಳೀಯ ಶಾಸಕರ ವಿಶೇಷ ನಿಧಿಯಿಂದ ನಮಗೆ ನೂತನ ಅಡುಗೆ ಕೋಣೆ ನಿರ್ಮಿಸಿಕೊಡಿ ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. ಒಟ್ಟಾರೆ ಶಾಲಾ ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಅಡುಗೆ ಕೋಣೆ ನಿರ್ಮಾಣ ಆಗುತ್ತಾ ಕಾದು ನೋಡಬೇಕಾಗಿದೆ.
ಸಣ್ಣದಾಗೈತ್ರಿ, ಸ್ವಲ್ಪ ದೊಡ್ಡ ಮಾಡ್ಬೇಕಾಗಿತ್ತು. ಕಾಯಿಪಲ್ಲೆ ಹೋಳಾಕ ನಮ್ಗೆ ಕೂತ್ ಹೋಳಾಕ ರೀ ಅಟುಕರಾಗೈತ್ರಿ. ಹಿಂದೆ ಒಟ್ಟ ಹದಾಡ್ಲಕ್ ಜಾಗ ಇಲ್ಲ ಆಗೈತ್ರಿ. ಇಲ್ಲೇ ಒಂದು ಆಗ್ಯಾರ ಭಾಳ ರೀ, ಎಲ್ಲ ಕಡೆ ಇದು ಮಾಡ್ಯಾರ, ತೋಟ ಮಾಡ್ಯಾರ ರೀ. ಸ್ವಲ್ಪ ಇದನ್ನ ದಾರಿ ಮಾಡಿ ಹಾಂ ರೀ, ಎಲ್ಲ ಇಲ್ಲೇ ರೀ.
ಹಾಂ, ಇಲ್ಲೇ.
ಹಾಂ.
125 ರೀ.
150 ಅದಾವ್ರಿ ಹುಡುಗರು.
150 ರೀ.
ಹಾಂ.
ಹ್ಞೂ ಹ್ಞೂ ಇರ್ತೀರಿ ಎಲ್ಲಾರು?
ಸಾಮಾನು ಎಲ್ಲ ಇಲ್ಲೇ ರೀ.
ಆಫೀಸ್ನಾಗ ಇರ್ತೀವಿ ರೀ.
ಇದ್ರಾಗ ರೀ.
ಪಾತ್ರೆ ಎಲ್ಲ ಇಲ್ಲೇ ಇಡ್ತೀವಿ ರೀ.
ಹ್ಞೂ.
ಅಂತ ಧಾನ್ಯ ಏನೈತ್ರಿ ಅಲ್ಲೇ.
ರೇಷನ್ ಅಂತ ಆಫೀಸ್ನಾಗ.
ನಿಮ್ಮ ಹೆಸ್ರು?
ಜಯಶ್ರೀ ಮಂಕ.
Audio Jungle. Audio Jungle.